ಜೆಡಿಎಸ್ ಮುಖಂಡ ZP ನರಸಿಂಹಮೂರ್ತಿಯವರ ಜನ್ಮದಿನಾಚರಣೆ ಅಂಗವಾಗಿ ಸರ್ಕಾರಿ ಆಸ್ಪತ್ರೆ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ. ಗೌರಿಬಿದನೂರು ಜೆಡಿಎಸ್ ಮುಖಂಡ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಸಿಆರ್ ನರಸಿಂಹಮೂರ್ತಿಯವರ 58ನೇ ಹುಟ್ಟುಹಬ್ಬದ ಪ್ರಯುಕ್ತ ತಮ್ಮ ಅಭಿಮಾನಿಗಳ ಬಳಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಹಣ್ಣು ಹಂಪಲು ನೀಡಿದರು. ಈ ವೇಳೆಯಲ್ಲಿ ಜೆಡಿಎಸ್ ಪಕ್ಷದ ತಾಲೂಕು ಖಜಾಂಚಿ ಕೋಟೆ ಭಾಸ್ಕರ್ ಮಾತನಾಡಿ, ತಾಲೂಕಿನಲ್ಲಿ ಸಿಆರ್ ನರಸಿಂಹಮೂರ್ತಿ ಜಾತ್ಯತೀತ ನಾಯಕನಾಗಿ ಹೊರಹೊಮ್ಮಿದ್ದು, ಅವರು ಸದಾ ಬಡವರ, ರೈತರ ಬಗ್ಗೆ ಅಪಾರ ಕಾಳಜಿ ಹೊಂದಿದ ಜನಪ್ರಿಯ ನಾಯಕನಾಗಿದ್ದು, ಈ ಹಿಂದೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷನಾಗಿದ್ದಾಗ ಅನೇಕ ಜನಪರ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದ ಕೀರ್ತಿ ಇವರಿಗಿದೆ. ಜನರ ಅಭಿವೃದ್ಧಿಗಾಗಿ ಅನೇಕ ಹೋರಾಟಗಳನ್ನು ಮಾಡಿ ಮುಂಚೂಣಿ ನಾಯಕನಾಗಿದ್ದಾರೆ. ತಾಲೂಕಿನಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ ನಾಯಕರಾಗಿದ್ದಾರೆ ಅಂತ ತಿಳಿಸಿದರು.
ನಮಸ್ಕಾರ. ಇವತ್ತು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ, ಸಾಮಾನ್ಯರಲ್ಲಿ ಸಾಮಾನ್ಯನಂತೆ ಬೆರೆತು ಜನಸ್ನೇಹಿಯಾದ ನಮ್ಮ ತಾಲೂಕಿನ ಅಜಾತಶತ್ರು, ನಮ್ಮ ಪ್ರೀತಿಯ CR Narasimhamurthy ಮೂರ್ತಣ್ಣವ್ರಿಗೆ 58ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ಅವರ ಹುಟ್ಟುಹಬ್ಬದ ಅಂಗವಾಗಿ ಇಲ್ಲಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲ ವಿತರಿಸುವ ಮೂಲಕ ನಮ್ಮ ಜೆಡಿಎಸ್ ಪಕ್ಷದ ಮುಖಂಡರು, ಹಿರಿಯರು, ಕಾರ್ಯಕರ್ತರು ಮತ್ತು CR Narasimhamurthy ಅಣ್ಣನವರ ಅಭಿಮಾನಿಗಳು ಇವತ್ತು ಇಲ್ಲೆಲ್ಲ ಸೇರಿದ್ದೀವಿ. ಇದೇ ರೀತಿ ಅವರು ಇನ್ನೂ ಅಷ್ಟು ಕಾಲ, ಇನ್ನೂ 100 ಕಾಲ ಸುಖವಾಗಿ, ಸಂತೋಷವಾಗಿ, ನೆಮ್ಮದಿಯಾಗಿ ಇರಲಿ ಅಂತ ಆ ಭಗವಂತನಲ್ಲಿ ನಾವೆಲ್ಲ ಕೋರ್ಕೊತಾ ಇದ್ದೀವಿ. ಧನ್ಯವಾದ.
ಜೆಡಿಎಸ್ ಮುಖಂಡ ಪ್ರಭು ಮಾತನಾಡಿ, ಸಿಆರ್ ನರಸಿಂಹಮೂರ್ತಿಯವರ ಜನ್ಮದಿನದ ಅಂಗವಾಗಿಂದು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬಡರೋಗಿಗಳಿಗೆ ಹಣ್ಣು ಹಂಪಲು ಸಹ ವಿತರಣೆ ಮಾಡಿದ್ದು, ಅವರು ಮುಂಬರುವ ದಿನಗಳಲ್ಲಿ ರಾಜಕೀಯವಾಗಿ ಉತ್ತಮವಾದ ಉನ್ನತ ಸ್ಥಾನ ದೊರಕಲಿ ಅಂತ ತಿಳಿಸಿದರು.
ಗೌರಿಬಿದನೂರು ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ CR Narasimhamurthy ಅವರವರ 58ನೇ ಹುಟ್ಟುಹಬ್ಬವನ್ನು ಇವತ್ತು ಹಾಸ್ಪಿಟ್ಲಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲು ಹಂಚೋದ್ರ ಮೂಲಕ ಇವತ್ತು ವಿಜೃಂಭಣೆಯಾಗಿ ನಮ್ಮ ಎಲ್ಲ ಜೆಡಿಎಸ್ ಪಕ್ಷದ ಹಿರಿಯ ಕಾರ್ಯಕರ್ತರು, ಕಿರಿಯ ಕಾರ್ಯಕರ್ತರು, ಎಲ್ಲ ಮುಖಂಡರು ಸೇರಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವರಿಗೆ ಇನ್ನೂ ಉನ್ನತ ರಾಜಕೀಯ ಸ್ಥಾನ ಲಭಿಸಲಿ, ಅದೇ ರೀತಿ ಅವರಿಗೆ ಆರೋಗ್ಯ, ಆಯಸ್ಸು ಎಲ್ಲವೂ ಭಗವಂತ ಕೊಡಲಿ ಅಂತೇಳಿ ಕೋರ್ಕೊಳ್ತಾ, ಅವ್ರ ಪರವಾಗಿ, ಅವರು ಇಲ್ಲ ಇವತ್ತು ಬೇರೆ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಅವ್ರ ಪರವಾಗಿ ನಾವೆಲ್ಲ ಕಾರ್ಯಕರ್ತರು ಎಲ್ಲ ಸೇರಿ, ಎಲ್ಲ ಅಭಿಮಾನಿ ಬಳಗ ಎಲ್ಲ ಸೇರಿ ಅವ್ರ ಪರವಾಗಿ ಹಣ್ಣು ಹಂಪಲನ್ನು ಸರ್ಕಾರಿ ಆಸ್ಪತ್ರೆಗೆ ಹೊರಡ್ತಾ ಇದ್ದೀವಿ. ನಮ್ಮ ಜೆಡಿಎಸ್ ಪಕ್ಷದಿಂದ ಎಲ್ಲರ ಪರವಾಗಿ ನಾವು ಅವ್ರಿಗೆ ಶುಭವನ್ನು ಕೋರ್ತಾ ಇದ್ದೀವಿ.
ಮುಖಂಡ ಬಿಎನ್ ರಾಘವೇಂದ್ರ ಮಾತನಾಡಿ, ತಾಲೂಕಿನಲ್ಲಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚಿಗೆ ಮಾಡಲು ಆ ದೇವರು ಅವರಿಗೆ ಶಕ್ತಿ ಕೊಡಲಿ ಅಂತ ಹಾರೈಸಿದರು.
ನಮ್ಮ ಜನಪ್ರಿಯ ನಾಯಕರಾದ ಏನು 24x7 ರಾಜಕಾರಣಿ ಅಂತ ಇದೆ ಹೆಸರುವಾಸಿ ನಮ್ಮ ಗೌರಿಬಿದನೂರಿನ ಅಜಾತ ಶತ್ರು ಏನು 24 ಗಂಟೆ ಜನರ ಸೇವೆಗಾಗಿ, ಜನರ ಪ್ರೀತಿಗಾಗಿ ಯಾವುದೇ ಪಕ್ಷ ಭೇದ ಇಲ್ಲದೆ, ಯಾವುದೇ ಒಂದು ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಿರುವ ಏಕೈಕ ನಮ್ಮ ನಾಯಕರಾದ ಸಿ.ಆರ್. ನರಸಿಂಹಮೂರ್ತಿ ಅವರಿಗೆ 58ನೇ ಹಬ್ಬದ ಶುಭಾಶಯಗಳನ್ನು ನಮ್ಮ ಜೆಡ್ಪಿ ಮೂರ್ತಿ ಅಭಿಮಾನಿಗಳು ಮತ್ತು ಜೆಡಿಎಸ್ ಕಾರ್ಯಕರ್ತಗಳಿಂದ ನಾವು ಇವತ್ತು ಅದ್ದೂರಿಯಾಗಿ ಹಮ್ಮಿಕೊಂಡಿದ್ದೇವೆ. ಅವರಿಗೆ ಮುಂದಿನ ರಾಜಕೀಯ ಬೆಳವಣಿಗೆ ಉನ್ನತ ಅಧಿಕಾರ ಸಿಗಲಿ ಎಂದು ಈ ಮೂಲಕ ನಾವು ಕೋರಿಕೊಳ್ಳುತ್ತೇವೆ.
ಈ ಸಂದರ್ಭದಲ್ಲಿ ತಾಲೂಕು ಜೆಡಿಎಸ್ ಕಾರ್ಯಾಧ್ಯಕ್ಷ HP Nataraj, railway Baig Chinnappa Reddy, Venkataramanappa, Idugur Venkatesh, Huduti Gangadharappa, Somashekar Gowda, ಯುವ ಮುಖಂಡ ಚೇತನ್, ಛತ್ರಂ ಶ್ರೀಧರ್, ಗೋಪಿ, ಸದ್ದಾಂ, ನವೀನ್, ಪವನ್, ಶಿವಕುಮಾರ್, ಗಿರಿ, ಪವನ್ ಮಣೆ, ವಿಜಿ, ರಾಜು, ಚಂದ್ರಣ್ಣ ಮತ್ತು ಸಿಆರ್ ನರಸಿಂಹಮೂರ್ತಿ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು.